ವೀರ ಮಹಿಳೆಯರು, ವೀರ ವನಿತೆಯರು.
ಅಪ್ಪೋರೇ ಹೇಳ್ಬಿಟ್ಟವ್ರೆ ಒಂದ್ ಸಾಂಗ್ ಅಲ್ಲಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಅದು.
RCB versus Delhi, Bengaluru versus Delhi match ಇತ್ತು, ಗೆದ್ಬಿಡ್ತು. ಏನ್ ಅನ್ಸ್ತು ಬ್ರೋ? ಎಲ್ಲ ಗೆಲ್ತಾರೆ ಅಂತ ಅನ್ಕೊಂಡಿದ್ದ?
ಶಬ್ರಿ ರಾಮನ್ನ ಕಾಯ್ದ್ರು ಗೊತ್ತಾ, ಆ ತರ ನಾವು ಕಾಯ್ತಾ ಇದ್ವಿ ಬೆಂಗಳೂರು ಯಾವಾಗ ಗೆಲ್ಲುತ್ತೆ, ಯಾವಾಗ ಗೆಲ್ಲುತ್ತೆ ಅಂತ. ಆದ್ರೆ ಆ ಶುಭ ಶಕುನ ಇವತ್ತು ನಮ್ಗೆ ಈಡೇರ್ಬಿಡ್ತು. ಯಾಕೆಂದ್ರೆ ಇಷ್ಟು ವರ್ಷ ನಾವು ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಇದ್ವಿ. ನಮ್ದೇ ಅಲ್ಲ, ನಮ್ದು ಅಂತ ಇವತ್ತು ತೋರ್ಸ್ಕೊಟ್ರು. ಯಾಕೆಂದ್ರೆ ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರು ಹುಟ್ಟಿದಬ್ಬ. ಅವ್ರು ಹೇಳಿದ್ರು ಯುವರತ್ನ ಸಿನಿಮಾದಲ್ಲಿ, ಹುಡುಗಿರ್ ಗೆದ್ರು ಕಪ್ಪೆ, ಹುಡುಗರ್ ಗೆದ್ರು ಕಪ್ಪೆ ಅಂತ. ಅದನ್ನ ಹುಡುಗಿರ್ ಪ್ರೂವ್ ಮಾಡ್ಬಿಟ್ರಲ್ಲ ಗುರು ಇವರು. 15 ವರ್ಷದಿಂದ ಮೆನ್ಸ್ ಟೀಮ್ ಗೆದ್ದಿರ್ಲಿಲ್ಲ, ಆದ್ರೂ ನಾವು ಅವ್ರು ಸಪೋರ್ಟ್ ಮಾಡೋದ್ ಬಿಟ್ಟಿರ್ಲಿಲ್ಲ. ಬಟ್ ಇವರೆಲ್ಲ ಶ್ರೇಯಾಂಕಾ ಪಟೇಲ್, ಸ್ಮೃತಿ ಮಂದಣ್ಣ ಅವರೆಲ್ಲ ಸೇರ್ಕೊಂಡು ಇವತ್ತು ಬೆಂಗಳೂರು ಕಾಲರ್ನ ಎತ್ಬಿಟ್ರು ನೋಡಿ. ಕಪ್ಪು ನಮ್ದೇ ನಮ್ದೇ ಅಂತ ಇದ್ವಿ, ನಮ್ದು ಅಂತ ತೋರ್ಸ್ಕೊಟ್ಬಿಟ್ರು ಬ್ರೋ. ಇವಾಗ ಮೊನ್ನೆ ಎಲ್ಲ ನಾನು ಇವತ್ ಫಿನಾಲಿ ಇದ್ದಾಗ ಕೆಲವರು ಅಂಕಲ್ ಮಕ್ಳುಗಳು ಇವ್ರು ಗೆಲ್ಲಲ್ಲ, ಇವ್ರು ಗೆಲ್ಲಲ್ಲ ಅಂತ ಆಗ್ತಾ ಇದ್ರು. ಅಂಕಲ್ ಮಕ್ಳು ಯಾರು ಅಂದ್ರೆ ನಿಮ್ಗೂ ಗೊತ್ತು. ಲೇ, ನೀವೆಲ್ಲ ಹೇಳ್ತೀರಿ ಅಕ್ಕ ಈ ಸಲ ನೀವು ಗೆಲ್ಲಲ್ಲ ಅಂತ. ಸರಿ ಬಿಡಿ, ನಾವು ಗೆಲ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಓಕೆನಾ? ಆದ್ರೆ ನಿಮ್ ಟೀಮು ಆ ಟೀಮಲ್ಲೇ ಇಲ್ವಲ್ಲ, ಅದ್ ಯಾವ ಟೀಮು ಅಂತ ಗೊತ್ತಾಯ್ತು ಅನ್ಸುತ್ತೆ ನಿಮ್ಗೆ.
ಎಷ್ಟೊಂದ್ ಜನ ಗೆಲ್ಲೋದೇ ಇಲ್ಲ ಅಂತ ಅನ್ಕೊಂಡಿದ್ರು.
ಅದೇ ಅಂಕಲ್ ಮಕ್ಳು ಮಾತ್ರ ಹೇಳಕ್ ಸಾಧ್ಯ. ಆ ಟೀಮು ಇದು ಈ ವುಮೆನ್ಸ್ ಕೆರಿಬಿಯನ್ ಲೀಗಲ್ಲಿ ಅವ್ರು ಇಲ್ಲವೇ ಇಲ್ಲ. ಅದಕ್ಕಿಂತ ಇದ್ ಬೇಕಾ? ಅಲ್ಲಿ ಇವತ್ತು 2 ವರ್ಷದಲ್ಲಿ ಇವ್ರು ಗೆದ್ದವ್ರೆ ಅಂದ್ರೆ ಬಿಡಿ ಬ್ರೋ. ಇವಾಗ ಕನ್ನಡಿಗರು ಎಷ್ಟು ಆಸೆನ ಈಡೇರಿಸ್ಬಿಟ್ರು ನಮ್ಮ ಸ್ಮೃತಿ ಮಂದಾಣ ಅವರು.
ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ ಜಾಸ್ತಿ ಆಗ್ಬಿಟ್ಟಿರ್ತಾರೆ ಇವಾಗ.
ನೆಕ್ಸ್ಟ್ ಲೆವೆಲ್ ಬ್ರೋ. ಏನಕ್ಕಂದ್ರೆ ಇದನ್ನ ನೋಡಕ್ಕೆ ಅಂತಾನೆ ಎಷ್ಟು ಕನ್ನಡಿಗರು ಕಾಯ್ತಾ ಇದ್ರು. ಅದನ್ನ ಇವರು ಒಂದು ವುಮೆನ್ಸ್ ವುಮೆನ್ಸ್ ಅಂತ ಹೇಳಕ್ಕಾಗಲ್ಲ, ವೀರ ಮಹಿಳೆಯರು, ವೀರ ವನಿತೆಯರು ಇವತ್ತು ಅವರು ಬ್ಯಾಟ್ ಹಿಡ್ಕೊಂಡು ರಣರಂಗದಲ್ಲಿ ಗೆದ್ದಿ ಕನ್ನಡಿಗರು ಬಾವುಟನ ಅಲ್ಲಿ ಆರ್ಸವ್ರು ನೋಡಿ, ಅದಕ್ಕಿನ್ನ ಖುಷಿ ಇನ್ನೇನೈತೆ.
ಯಾವಾಗ್ಲೂ RCB ಅವರು ಕೊನೆ ಫೈನಲ್ಸ್ ವರ್ಗೂ ಬರ್ತಾರೆ, ಫೈನಲ್ಸ್ ಅಲ್ಲಿ ಸೋತ್ ಬಿಡ್ತಾ ಇರೋ. ಆತರ ವುಮೆನ್ಸ್ದು ಹಂಗೆ ಆಗುತ್ತೆ. ಏನಕ್ಕಂದ್ರೆ ಅದೊಂದಿದೆ, ಯಾವಾಗ್ಲೂ ಒಬ್ರು ಔಟ್ ಆಗ್ಬಿಟ್ರೆ ಇರೋ ಬರೋರೆಲ್ಲ ಒಂದೇ ಸಲ ಔಟ್ ಆಗ್ಬಿಟ್ಟು ಸೋತ್ ಬಿಡ್ತಾರೆ ಅಂತ ಒಂದು ಏನೋ ಪಾಲಿಸಿ ಇತ್ತು ಏನೋ RCBಲಿ. ಯಾವಾಗ್ಲೂ ಏನಾದ್ರು ಒಬ್ರು ವಿಕೆಟ್ ಆದ್ರೆ ಅಷ್ಟೇ, ಮ್ಯಾಚೇ ಹೋಗೇ ಆಯ್ತು ಅನ್ನೋ ತರ ಒಂದು ಅವಾಗಿಂದ ಒಂದು ಕ್ರಮೇಣ ಇತ್ತು. ಬಟ್ ಈ ಸಲ ಹೆಣ್ಮಕ್ಳು ಗೆದ್ದಿರೋದು ನಮ್ಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಇದೊಂದು ಚರಿತ್ರೆಯಲ್ಲಿ ಒಂದು ಉಳ್ಕೊಂಡ್ಬಿಡುತ್ತೆ ಇತಿಹಾಸ. ಏನೋ ಆ 3 ದಿನ ಮೂರ್ ಘಟನೆ ನಡೀತು. ಒಂದು ಜಾಕಿ ಫಿಲಂ ರೀ ರಿಲೀಸ್ ಆಯ್ತು, ಇನ್ನೊಂದು ಅಪ್ಪೋರ್ ಬರ್ಡೇ ಆಯ್ತು. ಹಲವಾರು ವರ್ಷಗಳಿಂದ ಈ ಸಲ ನಮ್ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಎಷ್ಟೋ ಕನ್ನಡಿಗರ ಕನ್ಸು ಅದು ಇವತ್ತು ನನ್ಸಾಯ್ತು. ಅದು ಹೆಣ್ಮಕ್ಳಿಂದ ನನ್ಸಾಯ್ತು ನೋಡಿ. ಅದು ಹುಡುಗರ್ ಗೆದ್ರು ಕಪ್ಪೆ, ಹುಡುಗರ್ ಗೆದ್ರು ಕಪ್ಪೆ, ಒಟ್ನಲ್ಲಿ RCBಗೆ ಕಪ್ ಬಂತು ಗೊತ್ತಾ, ಅದು ನಮ್ಮೆಲ್ರಿಗೂ ಖುಷಿ. ಇವತ್ತು ಇನ್ಮೇಲಿಂದ ನಾವು ಹುಡುಗರಾಗ್ಲಿ, ನಮ್ RCB Kannada ಜನತೆ ಕಾಲರ್ ಎತ್ಕೊಂಡು ಹೇಳ್ತಾರೆ, ಈ ಸಲ ಕಪ್ ನಮ್ದೆ ಅಥವಾ ನಾವು ಕಪ್ ಗೆದ್ದಿದೀವಿ ಅಂತ. ಬೇರೆ ಎಷ್ಟೋ ಎಲ್ಲ ನಮ್ಗೆ ಏನೋ ಬೇರೆ ಚೆನ್ನೈ, ಮುಂಬೈ, ಬೇರೆ ಬೇರೆ ಫ್ಯಾನ್ಸ್ ಎಲ್ಲ ಎಂತೆಂತ ಪ್ಲೇಯರ್ಸ್ಗಳಿದ್ರು ಒಂದು ಕಪ್ ಗೆಲ್ಲಕ್ಕಾಗಿಲ್ಲ ಅಂತ ಹೀಯಾಳ್ಸ್ಕೊಂತ ಇದ್ರು. ಇವತ್ತು ಹೆಣ್ಮಕ್ಳು ಉತ್ತರ ಕೊಟ್ಟಿದ್ದಾರೆ, ನಮ್ ಕಪ್ ನಮ್ದೇ ಅಂತ.
ಅಪ್ಪು ಅವರೇ ಹೇಳ್ಬಿಟ್ಟವ್ರೆ ಒಂದ್ ಸಾಂಗ್ ಅಲ್ಲಿ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ಅದು ಕೊನೆಗೆ ನೋಡಿ ಅವ್ರ ಬರ್ಡೇ ದಿನಾನೇ ಪ್ರೂವ್ ಆಗೋಯ್ತು. RCB women's cup ಗೆದ್ಬಿಟ್ರು. ಅದು ನೋಡಿ ಇನ್ನೊಂದು ಖುಷಿ. ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ಯಾವಾಗಲೂ ಫಸ್ಟ್ ಟೈಮ್ ಹುಡುಗಿರೇ ಬರ್ತಾ ಇದ್ರು. ಕೊನೆಗೆ ಇದ್ರಲ್ಲೂ ನೋಡಿ ಆ ಹುಡುಗಿರೇ ಕಪ್ ಗೆದ್ಬಿಟ್ರು. ಏನಕ್ಕಂದ್ರೆ ಹುಡುಗರು ಯಾವಾಗ್ಲೂ ಫಸ್ಟ್ ಹುಡುಗಿರನ್ನ ಮುಂದೆ ಬಿಟ್ಬಿಡ್ತಾರೆ, ಆಮೇಲೆ ಹುಡುಗರು ನೆಕ್ಸ್ಟ್ ಬರೋದು. ಏನಕ್ಕಂದ್ರೆ ಲೇಟ್ ಆಗಿ ಬಂದು ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ ಹುಡುಗರು. ಅದಕ್ಕೆ ಇವಾಗ ವುಮೆನ್ಸ್ ಅವ್ರ ಕಪ್ ಗೆದ್ದು ತೋರಿಸಿದಾರೆ, ನಮ್ಮ ಹುಡುಗರು ಬಿಡಲ್ಲ. RCB ಇವಾಗ ನಮ್ ನೆಕ್ಸ್ಟ್ ಇನ್ನೇನು 22ಕ್ಕೆ ಸ್ಟಾರ್ಟ್ ಆಗ್ತೈತೆ IPL. ನೋಡ್ಕೊಳ್ಳಿ, RCB ಈ ಸಲ ಹೆಂಗೆ ಗೆಲ್ತಾರೆ ಅಂದ್ರೆ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ. ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಇತ್ತು, ಇವಾಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗೈತೆ. ಏನದು ಅದೃಷ್ಟ ಅನ್ಸುತ್ತೆ ನೋಡಿ. ಈ ಸಲ ಹುಡುಗಿರ್ ಗೆದ್ದಿದ್ದಾರೆ, ಹುಡುಗರು ಗೆದ್ದೇ ಗೆಲ್ತಾರೆ. ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ. ಈ ಸಲ IPL men women ಇದೊಂದು ಇತಿಹಾಸ ಅನ್ಕೊಂಬಿಡಿ. ಮೆನ್ನಲ್ಲೂ RCBನೇ ಗೆಲ್ಲೋದು.